ಕಲಾವಿದರಲ್ಲಿ ಬೌದ್ಧಿಕ ಬಡತನ ಖಂಡಿತವಾಗಿದೆ.
ಈಗ ಹಾಗಾದ್ರೆ ನೀವು ನಾಟ್ಯಶಾಸ್ತ್ರದ ಮುಖೇನ ಬಂದಿರುವಂತಹ Yakshagana ಅಂತ ಹೇಳಿದ್ರೆ, ಸೊ
ಅಲ್ಲ, ಅದ್ರ ಮುಖೇನವೇ ಬಂತು ಅಂತಲ್ಲ, ಖಂಡಿತವಾಗಿದೆ.
ಸಾಕಷ್ಟು ಅಂಶಗಳಿದೆ ಅಂತ ಹೇಳಿದ್ರೆ. ಸೊ ಹ್ಮ್ ಹ್ಮ್ ಅದೇ ಹ್ಮ್ ಹ್ಮ್
ಸಾಕಷ್ಟು ಅಲ್ಲ, ಪೂರ್ಣ. ನಾನು ಹೇಳಿದ್ದಲ್ಲ, ಪದ್ಮ ಸುಬ್ರಹ್ಮಣ್ಯಂ ಅವರು ಹೇಳಿದ್ದು. ಅದರಲ್ಲಿರುವುದು ಎಲ್ಲವೂ ಇದರಲ್ಲಿದೆ.
ಹ್ಮ್
ಇವತ್ತಿನ ದಿವಸ ಪ್ರದರ್ಶನ ಕಲೆಯಲ್ಲಿರುವ ಅವ್ರು ಹೇಳಿದ್ದು, ಯಾಕಂದರೆ ಅವರು ನಾಟ್ಯಶಾಸ್ತ್ರವನ್ನು ಮತ್ತು ಎಲ್ಲ ಪ್ರದರ್ಶನ ಕಲೆಗಳನ್ನು ಅರ್ಧ ಕುಡಿದಿದ್ದಾರೆ ಅನ್ನುವಷ್ಟು ಪ್ರಾಜ್ಞರು ಅವರು.
ಹ್ಮ್ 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 ಹ್ಮ್
ಈಗ ಅವರಿಗೆ ಒಂದು ವೇಳೆ ಹಾಗಾದ್ರೆ ಅವ್ರಿಗೆ Yakshagana ಮಾಡಿ ತೋರಿಸ್ಲಿಕ್ಕೆ ಬರುತ್ತಾ? ಮಾಡಿ ತೋರಿಸ್ಲಿಕ್ಕೆ ಬರದೇ ಇರ್ಬೋದು, ಬಟ್ ಅದರಲ್ಲಿ ಏನಿದೆ ಏನಿಲ್ಲ ಅನ್ನೋದು ಗುರುತಿಸುವಷ್ಟಂತೂ ಅವ್ರಿಗೆ ಗೊತ್ತಿದೆ.
ಸಾಹಿತ್ಯದ ಕರೆಕ್ಟ್.
ನಾಟ್ಯಶಾಸ್ತ್ರನಂತೂ ಸಂಪೂರ್ಣವಾಗಿ ಅರ್ಧ ಕುಡಿದವರು ಅವರು.
ಹ್ಮ್ ಹ್ಮ್ ಹ್ಮ್
ಅವರೇ ಹೇಳಿದ್ದಾರೆ, ಈ ನಾಟ್ಯಶಾಸ್ತ್ರದಲ್ಲಿ ಏನು ಹೇಳಿದಾರಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್, ಅದು ಪೂರ್ತಿ ಯಕ್ಷಗಾನದಲ್ಲಿದೆ.
ಹ್ಮ್
This is the most nearest.
hmm hmm ಹ್ಮ್ ಹ್ಮ್
ಇದು ತನಕ ನಾನು ಅದು ಸ್ಪಷ್ಟವಾಗಿದೆ. ಮೋಸ್ಟ್ಲಿ ಯಕ್ಷರಾತ್ರಿಗಳು ಅಂತಲೋ ಅಥವಾ ರಂಗ ಪರಂಪರೆ ಅಂತಲೋ ಉಡುಪಿ ಗೋವಿಂದ ಪೈ ಸಂಶೋಧನಾ ಕೇಂದ್ರದ ಪ್ರಕಾಶನದಿಂದ ಪ್ರಕಟಿಸಲ್ಪಟ್ಟ ಪುಸ್ತಕ ಅದು.
ಹ್ಮ್ ಹ್ಮ್
ಅಂದರೆ ಇದಾಯಿತು ಅಂತ ಹೇಳಿದ್ನಲ್ಲ ನಾನು, Manipal MGM Udupi MGM ಕಾಲೇಜಲ್ಲಿ ಆದಂಥ ಅದರದ್ದು ಸಂಪೂರ್ಣ ಇದನ್ನು ಅವರು ಭಾಷಣ ಇತ್ಯಾದಿಗಳನ್ನು ಅದರಲ್ಲಿ ಲೇಖನ ಮಾಡಿ ಇಟ್ಟಿದ್ದಾರೆ ಆ ಪುಸ್ತಕದಲ್ಲಿ.
ಯಕ್ಷ ಹ್ಮ್ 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 ಹ್ಮ್
ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಕೂಡಿಯಾಟಮ್ is the nearest ಅಂತ ಅಂದ್ಕೊಂಡಿದ್ದೆ ನಾನು ನಾಟ್ಯಶಾಸ್ತ್ರಕ್ಕೆ ಇದು ತನಕ.
ಹ್ಮ್ ಹ್ಮ್
ಅಲ್ಲ, ಯಕ್ಷಗಾನವೇ ಮೋಸ್ಟ್ ನಿಯರೆಸ್ಟ್.
ಹ್ಮ್ ಹ್ಮ್
ಸಭಾ ಲಕ್ಷಣಗಳಿಂದ ಮೊದಲುಗೊಂಡು ನಿಮ್ಮ ವೇಷಭೂಷಣ ಹೇಗಿರಬೇಕು. ನಮ್ಮ ಯಕ್ಷಗಾನದಲ್ಲಿ ಒಂದೇ ಒಂದು ಗೆಜ್ಜೆ ಕಾಲ್ಕಡಗ.
ಹ್ಮ್ ಅದೇ ನನಗೆ ಅದನ್ನು ಕೇಳಬೇಕು ಅಂತ ಅನ್ಕೊಂಡೆ ಸರ್.
ಹಾಂ ಹ್ಞೂ
ಯಾಕೆಂತಂದ್ರೆ ಈ ಅದೇ ನಾಟ್ಯಶಾಸ್ತ್ರದ ಸ್ವರೂಪ ಇರುವಂತಹ ಸಾಕಷ್ಟು ಅಂಶಗಳು ಯಕ್ಷಗಾನದಲ್ಲಿ ಇರುವಾಗ, ಸೊ ಪರಂಪರೆ ಬದಲಾಗ್ತಾ ಹೋದ ಹಾಗೆ ಯಕ್ಷಗಾನದ ಅಂದ್ರೆ ಬೆಳವಣಿಗೆ, ಆರಂಭದಲ್ಲಿ ಇದ್ದಂತಹ ಯಕ್ಷಗಾನದ ಶೈಲಿಗೂ ಬರ್ಬರುತ್ತಾ ಈಗದ ನವ ಮಾಧ್ಯಮಗಳ ಯುಗದಲ್ಲಿ Yakshagana ಯಾವ ರೀತಿಯಾಗಿ ಬದಲಾವಣೆಗಳಾಗಿದೆ, ಅದು ವೇಷಭೂಷಣದಲ್ಲಾಗಿರ್ಬೋದು, ಬಣ್ಣಗಾರಿಕೆಯಲ್ಲಿ ಆಗಿರ್ಬೋದು, ಸೊ ಕುಣಿತದಲ್ಲಾಗಿರ್ಬೋದು, ಯಾವ್ದಾದ್ರು ಬದಲಾವಣೆಗಳು ಆಗಿದೆಯಾ?
ಹ್ಞೂ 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 ಹ್ಞೂ
ಆಗಿದೆ ಅಂತ ಹೇಳಿ ಆದ್ರೆ ಯಾವ ತರದ ಬದಲಾವಣೆಗಳಾಗಿದೆ ಸರ್?
ಅಲ್ಲ, ಅದು ಎಲ್ಲ ವಿಭಾಗಗಳಲ್ಲೂ ಆಗಿದೆ, ಆಗ್ತಾ ಇರಬೇಕು ಕೂಡ.
ಹ್ಮ್ ಹ್ಮ್
ಯಾಕಂದರೆ ಕಲೆಯು ಕೂಡ ನಿಂತು ನೀರಾಗಬಾರ್ದು, ನಿಂತು ನೀರಾದರೂ ವಾಸನೆ ಬರ್ತದೆ.
ಹ್ಮ್ ಹ್ಮ್
ಹಾಗೆ ಕಲೆಯನ್ನು ಆಸ್ವಾದಿಸೋರು ಇಲ್ಲ ಆಗ್ತಾರೆ.
ಹ್ಮ್
ಆದರೆ ಯಾವುದು ಎಲ್ಲಿ ಎಷ್ಟು ಹೇಗೆ ಬದಲಾಗಬೇಕು ಅನ್ನೋದು ಆ ಬದಲಾವಣೆ ಮಾಡುವನಿಗೆ ಮುಖ್ಯವಾಗಿ ತಿಳಿದಿರಬೇಕಾಗತ್ತೆ.
ಹ್ಮ್ ಆರಂಭದಲ್ಲಿ ಯಾವ ರೀತಿಯಾಗಿತ್ತು ಸರ್ ಯಕ್ಷಗಾನದ ಆರಾಧನೆ ಆಗಿರ್ಬೋದು, ಸೊ ಬಣ್ಣದ ಶೈಲಿ ಆಗಿರ್ಬೋದು, ಯಾವ ರೀತಿಯಾಗಿತ್ತು ಅಂತ ಹೇಳಿ ನಿಮ್ಮ ಆರಂಭದ ಟೈಮಲ್ಲಿ?
ಹಾಂ ಹ್ಞೂ ಈಗ ಹೌದು, ನಮ್ಮ ಆರಂಭದಲ್ಲಿ ಹಾಗೆ ಅದು ಪಲ್ಲವ ಹೊಂದಿ ಆಯ್ತು, ಅದು ಬೇರೆ ಸ್ವರೂಪಕ್ಕೆ ಬರಲಿಕ್ಕೆ ಆರಂಭ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಮುಂಚೆ ನಾವು ಕೇಳಿ ತಿಳಿದ ಹಾಗೆ ಬರೀ ಎಣ್ಣೆಯ ದೀಪದಲ್ಲಿ ಆಗ್ತಿತ್ತು Yakshagana, ಎಣ್ಣೆಯ ದೀಪದಲ್ಲಿ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಅದಕ್ಕೆ ನಮ್ಮಲ್ಲಿ ದಿವಿಟಿಗೆ ಅಂತೇಳಿ ಹೇಳ್ತಾರೆ, ದಿವಿಟಿಗೆ ಬೆಳಕಿನಲ್ಲಿ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪೆಟ್ರೋಮ್ಯಾಕ್ಸ್ ಬಂತು.
ಓಕೆ.
ಹ್ಮ್ ಹ್ಮ್
ಪೆಟ್ರೋಮೆಕ್ಸ್ ಬಂತು. ಆಮೇಲೆ ವಿದ್ಯುತ್ ಬಂದಾಗ ಟ್ಯೂಬ್ ಲೈಟ್ಗಳು ಬಂತು.
ಹ್ಮ್ ಹ್ಮ್
ಆಮೇಲೆ ಬಲ್ಬ್ ಲೈಟ್ಗಳು ಬಂತು.
ಹ್ಮ್
ಆಮೇಲೆ ಹ್ಯಾಲೋಜಿನ್, ಆಮೇಲೆ ಈಗಲೂ ಇನ್ನೂ ಇನ್ನೂ ಏನೇನೋ ಥರದ ಈಗ ಎಂಥದ್ದು ಡಿಜಿಟಲ್ಲ ಏನೋ ಹೇಳ್ತಾರಲ್ಲ, HD quality ಹೀಗೆಲ್ಲ ಬಂತು.
ಹ್ಮ್. ಹೊಸ ಹೊಸದು. HD quality. ಹ್ಮ್ ಹ್ಮ್
ಸೊ ಅದು ಬಂದ ಹಾಗೆ ಇಲ್ಲಿ ಕಾಸ್ಟ್ಯೂಮ್ಸು ನಿಮಗೆ ಇಂಪ್ರೂವ್ ಆಗ್ತಾ ಹೋಯಿತು.
ಹ್ಮ್ ಹ್ಮ್.
ಮುಂಚೆ ನಾವು ಕೇಳಿ ತಿಳಿದಂಗೆ, ನಾನು ನೋಡಿರಲಿಲ್ಲ, ಆ ಜರಿಗೋಟು ಅಂತ ಹಾಕೋದ್ರ ಬದಲಿಗೆ ಆಯಾಯ ದಿವಸ ಬಾಳೆ ಗಿಡದ ಇದನ್ನು ಗರಿ ಅಲ್ಲ, ಬಾಳೆ ಗಿಡದ ಇದಿರುತ್ತಲ್ಲ, ಅದನ್ನು ಕಟ್ ಮಾಡಿ ಹಾಕ್ತಿದ್ರು ಅಂತ.
ಸರಿ, ಅದ್ರದ್ದು. ಓಕೆ. ಹ್ಮ್ ಹ್ಮ್. ಓ.
ಅದು ಇನ್ನೂ ಶೈನಿಂಗ್ ಬರಲಿಕ್ಕಾಗಿ ಅದಕ್ಕೆ ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ತಿದ್ರು ಹೀಗೆ ಅಂತ.
ಹ್ಮ್ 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 ಹ್ಮ್
ಆಮೇಲೆ ಜರಿಗಳು, ಜರಿಗೋಟುಗಳು ಎಲ್ಲ ಬಂದು.
ಹ್ಮ್
ಬಟ್ ಅಫ್ಕೋರ್ಸ್ ನಮ್ಮಲ್ಲಿ ಕಾಸ್ಟ್ಯೂಮ್ಸ್ಗಳೆಲ್ಲ ಮೊದಲಿಂದಲೂ ಸುಮಾರಾಗಿ ಚೆನ್ನಾಗಿದ್ದಿತ್ತು. ಬಟ್ ಈಗೀಗ ಅದಿನ್ನೂ ಇಂಪ್ರೂವೈಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಹಂಗೆ ಹೇಳೋಕೆ ಹೋದರೆ ಅದೇ ಕಲಾವಿದರಲ್ಲಿ ಬೌದ್ಧಿಕ ಬಡತನ ಖಂಡಿತವಾಗಿದೆ.
ಕರೆಕ್ಟ್. ಯಾಕಂದ್ರೆ ಗುರು ಪರಂಪರೆಯಿಂದ ಬರುವಂತಹ ಕಲಾವಿದರುಗಳು ಸಾಕಷ್ಟು ಇದ್ದಾರೆ. ನಮ್ಮ ಹಿರಿಯರನ್ನ ನೋಡಿದಾಗ್ಲಿ ಆಗಿರ್ಬೋದು, ಈಗ ಆಗಿರ್ಬೋದು.
ಇದ್ದಾರೆ. ಹ್ಞೂ
ಸೊ ನೀವು ಕೂಡ ಸ್ವತಃ ಗುರು ಪರಂಪರೆಯ ಒಂದು ರಸವನ್ನೇ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇದ್ದೀರಾ.
ಹ್ಞೂ ಖಂಡಿತ. ನಾನು ಅದನ್ನು
ಸೊ ಬಟ್ ಈಗ ಎಲ್ಲೋ ಸರ್, ಯಾಕೆಂತಂದ್ರೆ ನಾನು ಈ ಪ್ರಶ್ನೆ ಕೇಳಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲೋ ಈಗ ಹಿಂದಿನ ಪರಂಪರೆಯ Yakshagana ಎಲ್ಲೋ ಮರೆಯಾಗ್ತಿದ್ಯಾ ಅನ್ನೋ ನನ್ನ ಪ್ರಶ್ನೆ.
ಹ್ಞೂ
ಯಾಕೆಂತಂದ್ರೆ ಈಗ ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಭಾಷೆಗಳಿಗೆ ಒಗ್ಗಿಕೊಂಡು ಸಾಕಷ್ಟು ಯಕ್ಷಗಾನಗಳು ಬದಲಾಗಿದೆ.
ಹ್ಞೂ
ಹಿಂದೆ ಸಂಸ್ಕೃತದಲ್ಲಿತ್ತ, ಯಾವ ಭಾಷೆಯ ಮೂಲದಲ್ಲಿ Yakshagana ನಡೀತಿತ್ತು ಅನ್ನುವ ಬಗ್ಗೆ ಏನಾದ್ರೂ ಹಿನ್ನೆಲೆಗಳಿದೆಯಾ? ಯಾಕಂದ್ರೆ ಈಗ ಬೇರೆ ಬೇರೆ ಭಾಷೆಗಳಲ್ಲಿ, ಈಗ ಹಿಂದಿ ಆಗಿರ್ಬೋದು, ಸಂಸ್ಕೃತ ಆಗಿರ್ಬೋದು, ಹವ್ಯಕ ಕನ್ನಡ ಆಗಿರ್ಬೋದು, ತುಳು ಭಾಷೆಯಲ್ಲಿ ಆಗಿರ್ಬೋದು, ಸೊ ಬೇರೆ ಬೇರೆ ಭಾಷೆಗಳಲ್ಲಿ Yakshagana ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹ್ಞೂ ಹಾಂ,
ಸೊ ಮೂಲ ಆರಂಭದಲ್ಲಿ ಯಕ್ಷಗಾನದ ಭಾಷೆ ಯಾವ್ದಾಗಿತ್ತು?
ಆರಂಭದಲ್ಲಿ ಕನ್ನಡ ಇದ್ದಿರುತ್ತೆ.
ಹ್ಮ್ ಹ್ಮ್
ಆಮೇಲೆ ಅದೇ ನೀವು ಹೇಳಿದಾಗ ಈಗ ತುಳು, XYZ ಯಾವುದೇ ಭಾಷೆಗಳನ್ನು ಉಪಯೋಗಿಸ್ಕೊಂಡ್ರು ಅದೇನು ನೀವೇ ನೋಡಿದಾಗ ಹೆಚ್ಚು ದಿವಸ ಬದುಕಲಿಲ್ಲ ಅಲ್ಲ, ಬದುಕ್ತಾ ಇಲ್ಲ ಅಲ್ಲ.
ಹ್ಮ್ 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 ಹ್ಮ್.
ಯಾವತ್ತೂ ಒರ್ಜಿನಲ್ is original, ಅದು ಸದೃಢವಾಗಿ ನಿಲ್ಲುತ್ತೆ.
ಹೌದು. ಹ್ಮ್ ಹ್ಮ್
ಅದನ್ನು ಉಳಿಸ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯವೂ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಅದು ಒಂದು ಪ್ರಯೋಗಕ್ಕಾಗಿ ಅದೆಲ್ಲ ಓಕೆ.
ಹ್ಮ್ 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 ಹ್ಮ್
ಈಗ ಯಾವುದೇ ಭಾಷೆಯಲ್ಲಿರಲಿ, ಅದು ತುಳುವಲ್ಲಿರಲಿ, ಹಿಂದಿ, ಸಂಸ್ಕೃತ, ಮಲಯಾಳಂ, ನೀವು ಯಾವುದರಲ್ಲೇ ಮಾಡಿದ್ರೂ ಒಂದೊಮ್ಮೆ ಒಂದು ಪ್ರಯೋಗ ಆಗಿ ಓಕೆ.
ಹ್ಮ್ ಹ್ಮ್
ಬಟ್ ಅದು ಎಷ್ಟರ ಮಟ್ಟಿಗೆ ನಿಲ್ಲುತ್ತೆ ಅನ್ನೋದು ಪರಿಣಾಮದಲ್ಲಿ ಎಷ್ಟು ಜನರು ಉಳಿಸ್ಕೊಳ್ತಾರೆ ಅದನ್ನು.
ಹ್ಮ್ ಹ್ಮ್ ಹ್ಮ್.
ಈಗ ಒಂದು ಕಾಲದಲ್ಲಿ ನಮ್ಮ ತುಳು ರಂಗಭೂಮಿ ಯಕ್ಷಗಾನವೇ ತಗೊಳ್ಳಿ, ಮೆರೆದಿದ್ದು ಈಗ ಎಷ್ಟಿದೆ, ಈಗ ಎಲ್ಲಿದೆ?
ಹೌದು. ಹ್ಮ್ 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 ಹ್ಮ್.